ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ ಸರ್.
ಸರ್, ಒಂದು ದೋಸ್ತ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ದೋಸ್ತ್ ಪ್ಲಸ್ ಗಾಡಿ ರೀ.
ದೋಸ್ತ್ ಪ್ಲಸ್ ಇದು?
ಹಾಂ, ದೊಡ್ಡ ಗಾಡಿ ಸರ್ ಅದು.
ಮಾಡಲ್ ಎಷ್ಟು?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರ ಹತ್ತೊಂಬತ್ತು ರೀ. ಏಳನೇ ತಿಂಗಳ, ಏಳನೇ ಇದು ಎಂಟನೇ ತಿಂಗಳ, ಏಳನೇ ತಿಂಗಳ ಸರ್, ಎರಡು ಸಾವಿರ ಹತ್ತೊಂಬತ್ತು.
ಓನರ್ ಎಷ್ಟಾಗಿದ್ರಣ?
ಕೊಡೋದು ರೀ.
ಓನರ್ ಓನರ್ ಎಷ್ಟಾಗಿದ್ದಾರೆ?
ಎಂಟನೇ ತಿಂಗಳು ಇದು, ಆರನೇ ತಾರೀಕು, ಎಂಟನೇ ತಿಂಗಳ, ಎರಡು ಸಾವಿರ ಹತ್ತೊಂಬತ್ತು.
ಅದರ ಓನರ್ ಓನರ್ ಎಷ್ಟಾಗಿದ್ದಾರೆ ಅದು?
Owner first owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರೆಡಿ ಇದಾವ್ರಿ. ಸ್ವಲ್ಪ ಪಾಸಿಂಗ್, ಇನ್ಸೂರೆನ್ಸ್ ಡ್ಯೂ ಅದಾವ ಈಗ.
ಹ್ಞೂ ಹ್ಞೂ ಲೋನ್ ಐತಾನ ಗಾಡಿ ಮೇಲೆ?
ಹಾಂ ರೀ. ಹಾಂ ರೀ.
ಲೋನ್ ಐತಾ?
ಗಾಡಿ ಮೇಲೆ ಲೋನ್ ಐತೆ ರೀ.
ಏನಿಲ್ಲ?
ಗಾಡಿ ಮೇಲೆ ಲೋನ್ ಅದ ರೀ.
ಇದೆಯಾ?
ಹಾಂ, ಅದ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀವಿ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ರೀ.
ಓಕೆ ಓಕೆ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಅದ, ಟೈರ್ ಕಂಡೀಷನ್ ಅದ, ಎಲ್ಲ ಗಾಡಿ ಕಂಡೀಷನ್ ಅದ. ಗಾಡಿ ಏನು ನೋಡಪ್ಲೇ ಇಲ್ಲ ರೀ.
ಹ್ಞೂ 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 ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ರೀ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಅಂತ.
ಹಾಂ ರೀ ಸರ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ?
ಏನು ಸರ?
ಬಾಡಿ ಬಾಡಿ ಚೆನ್ನಾಗಿದೆ ಗಾಡಿದು?
ಹಾಂ, ಬಾಡಿ ಸರಿಯಾದ. ಹಿಂದೆ ಸ್ವಲ್ಪ ಪಳಕ ಮಾತ್ರ ಸ್ವಲ್ಪ ಅದು ಗೊಬ್ಬರ ಹೊಡೆದ್ರಿ ಸರ್. ಅದು ಗೊಬ್ಬರಕ್ಕೆ ಸ್ವಲ್ಪ ನೀರು ಮಳೆ ಜಂಗಟ್ ಸ್ವಲ್ಪ ಇದು ಸ್ವಲ್ಪ ಜಂಗಟ್ ಅದ ರೀ ಸ್ವಲ್ಪ.
ಹಾಂ ಹಾಂ ಹಾಂ
ನೋಡ್ಕಿ ಬಾಡಿ ಸಸಿ ಬೇಕಾದ್ರೆ ಬೇಕಾದ್ರೆ ಚೆಕ್ ಮಾಡ್ಕೊಳಕ್ರಿ.
ಹೌದಾ? ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ?
ಲೊಕೇಶನ್ ಗುಲ್ಬರ್ಗ ರೀ.
ಗುಲ್ಬರ್ಗ.
ಗುಲ್ಬರ್ಗ ಪಾಸಿಂಗ್ ರೀ, ಜೇವರ್ಗಿ ತಾಲೂಕು, ಮೌನೂರು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಗಾಡಿನ ಆರು ಲಕ್ಷ ಹೇಳೀನಿ ರೀ.
ಆರು ಲಕ್ಷ ಹೇಳ್ತೀರಾ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ನಾ ಕೊಡೋದು ಆರು ಲಕ್ಷಕ್ಕೆ ರೀ. ನಾ ಗಾಡಿಯನ್ನು ಕಂತು ಕ್ಲಿಯರ್ ಮಾಡಿ ಕೊಡ್ಬೇಕ್ರಲ್ಲ ರೀ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಗಾಡಿಯನ್ನು ಗಾಡಿನ ಬೇಕಾದಂಗೆ ಬಂದು ಗಾಡಿ ನೋಡಕ್ಕೆ ಟ್ರೈಲ್ ಹೋಗ್ಲಕ್ಕ ಬೇಕಾದಂಗೆ ರೀ ಅವ್ರು.
ಹ್ಞೂ ಹ್ಞೂ ಆರು ಲಕ್ಷ ಹೇಳ್ತಿದ್ದೀರಾ?
ಆರು ಲಕ್ಷ ಐತಿ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಸರ್, ಆರು ಲಕ್ಷ ಯಾಕೆ ಹೆಚ್ಚಿಗೆ ಹೇಳ್ಕೊಂಡು ಸರ್ ನನಗೆ ಸರ್ ನನ್ನ ಅಂಗಡಿ ಕೇಸ್ ಒಂಬತ್ತು ಒಂಬತ್ತು ಲಕ್ಷ ಸರ್ ಗಾಡಿ ಕೇಸ್ ಕಂತಿರ್ ಸರ್. ಈಗ ಫೈನಾನ್ಸ್ ಹೇಳೋದು ಹದಿಮೂರು ಲಕ್ಷ ಬೋದು ಸರ್ ಗಾಡಿಗೆ ಸರ್.
ಹೌದು.
ತರ್ಬೇಕು ಗಾಡಿ ಫುಲ್ ಸೀಲ್ ಟೈರ್ಗಳು ಸರ್ ಗಾಡಿಗೆ ರೀ.
ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ಅದು ಮಳೆ ಬಂದ್ರೆ ಸರ್, ಅದು ನಾ ಗಾಡಿ ಹೊಸ ಗಾಡಿ ತೊಂದಾಗ ಅದು ಕಲರ್ ಕಲರ್ ಊಟ ಕಡ್ಸಂಬ ಕಲರ್ ಹೊಡೆದ್ರೆ ಸರ್, ಕಲರ್ ಮಾಡಿದ ತಕ್ಷಣ ಮಳೆ ಬಂದ ಸರ್. ಅದು ಮಳೆ ಬಂದ ಸಲಕ್ಕೆ ಜಂಗ ನಾಟಕ ಜಂಗ ನಾಟಕ ಸರ್, ಮತ್ತೇನಿಲ್ಲ ಅದಕ್ಕೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ಆರು ಲಕ್ಷ ಹೇಳ್ತಿದ್ರಲ್ಲ?
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಂತ.
ನೀವು ಬರ್ತೀವಿ, ಹೆಚ್ಚು ಕಮ್ಮಿ ಮಾಡ್ಕೊಡಮ್ ಗಾಡಿ ಕೊಡೋಣ ರೀ. ಅಂದ್ರೆ ಸರ್, ಆರು ಲಕ್ಷ ಒಳಗಾದ್ರೆ ಸರ್ ನಮ್ಮ ಲಾಸ್ ಸರ್, ನಮ್ಮ ಏನು ಉಳಿಯಲ್ಲ ಸರ್ ನಮ್ಗೆ.
ಅದು ಆರು ಲಕ್ಷ ಒಳಗಡೆ ಮಾಡಿಕೊಡಿ ಅಣ್ಣ.
ಹ್ಞೂ, ಯಾಕಂದ್ರೆ ಸರ್ ಅದು ನಮ್ಮದು ಗಾಡಿ ಲೋನೇ ಎರಡು ಲಕ್ಷ ಲೋನ್ ಸರ್ ಗಾಡಿ ನಮ್ದು ಈಗ.
ಹ್ಞೂ ಓಕೆ ಓಕೆ.
ಹಾಂ ಸರ್, ಅದಕ್ಕೆ ಸರ್.